ಕಲಬುರಗಿ ಜಿಲ್ಲೆ ಅಫಜಲಪುರ ತಾಲೂಕಿನ ಕರ್ಜಗಿ ಗ್ರಾಮದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನ ಐದು ಸಾವಿರದ ಐವತ್ನಾಲ್ಕು ಅಪೆಂಡಿಕ್ಸ್ ಇ ಯೋಜನೆಯಡಿಯಲ್ಲಿ ಅಫಜಲಪುರ ತಾಲೂಕಿನ ಹೈದರಾದಿಂದ ಕಡಣಿ ಬ್ಯಾರೇಜ್ ವರೆಗೆ ಸುಮಾರು ಮೂರು ಪಾಯಿಂಟ್ ನೂರ ನಲವತ್ತೈದರವರೆಗೆ ರಸ್ತೆ ಸುಧಾರಣೆಗೆ ಅಂದಾಜು ಮೊತ್ತ ಐದು ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗೆ ಶಾಸಕ MY Patil ಚಾಲನೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕಿನ ದಂಡಾಧಿಕಾರಿ ಸಂಜಯ್ ಕುಮಾರ್ ದಾಸರ್, ಎಡಬ್ಲ್ಯೂ ಅಧಿಕಾರಿ ಹಾಗೂ ಕಾಂಗ್ರೆಸ್ ಮುಖಂಡರು ಮತ್ತು ಗ್ರಾಮದ ಜನತೆ ಉಪಸ್ಥಿತರಿದ್ದರು. Manjunath Hadapad, N K S T four news bureau, Kalaburagi.
ಮುಖಾಂತರ ನೀರು ಕೊಡುವಂತ ವ್ಯವಸ್ಥೆ ಕೂಡ ನಾವು ಮಾಡಿಕೊಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತ ತ- ತಾವೇನು ಈ ಕೇಳ್ತಾ ಇದ್ದೀರಿ, ಏನು ನೀರಾವರಿ ಯೋಜನೆ ಕೇಳ್ತಾ ಇದ್ದೀರಿ. ಈ ಏನು ಅರವತ್ತು ಸಾವಿರ ಎಕರೆ ಜಮೀ ಜಮೀನಿಗೆ ಅಷ್ಟೇ ಭೀಮಾ ನದಿ ಪಾ ನಮ್ಮ ಪಾಲಿನ ನೀರು ಅಷ್ಟೇ ಬರ್ತವೆ. ಆದರೆ ಇವತ್ತೇನು ನಾವು ಸಣ್ಣ ಸಣ್ಣ ಕಾರ್ಯಕ್ರಮ ಹಾಕೊಂಡಿದ್ದೀವಿ, ಇದರ ಮುಖಾಂತರ ನೀರಿನ ಏನು ಅಂತರ್ಜಲ ಹೆಚ್ಚು ಮಾಡಿ ನಿಮಗೆ ನೀರು ಕೊಡುವಂತ ವ್ಯವಸ್ಥೆ ನಾವು ಮಾಡ್ತೀವಿ. ಈಗಾಗಲೇ ಮೊನ್ನೆ ಸಿ ಎಂ ಅವರು ನಮ್ಮ ಕ್ಷೇತ್ರ ಆ, ಕೌಲ ಆ, ಬಂದಾಗ ಅಲ್ಲಿ ಜನರು ಒತ್ತಾಯ ಮಾಡಿ ಅವರು ನಮಗೆ ನೀರ ನೀರಾವರಿ ಯೋಜನೆ ಕೊಡ್ರಿ, ಆ, ಏನು ಆರೈಕೆ ಇವೆಲ್ಲ ಮಾಡಿದ್ದೇವೆ. ಆ ಅದಕ್ಕಾಗಿ ಮತ್ತು ವಸತಿ ಶಾಲೆಗಳನ್ನು ನಾವು ಮಾಡಿದ್ದೇವೆ. ಇವತ್ತ ಅಂಬೇಡ್ಕರ್ ವಸತಿ ಶಾಲೆ ನಾವು ಪ್ರತಾಪದಲ್ಲಿ ಮಾಡಿದ್ದೇವೆ. ಇಪ್ಪತ್ತೆರಡು ಕೋಟಿ ರೂಪಾಯಿ ನಾವು ಖರ್ಚು ಮಾಡಿದ್ದೇವೆ. ಅಫಜಲ್ಪುರಕ್ಕೆ ಒಳಚರಂಡಿ ವ್ಯವಸ್ಥೆ ಮಾಡಿದ್ದೇವೆ. ಅದು ಅದು ಎಂಬತ್ತು ಕೋಟಿ ರೂಪಾಯಿ ಅನುದಾನ ಕೂಡ ಮಂಜೂರಾಗಿದೆ. ಕುಡಿ ನೀರಿನ ಯೋಜನೆ ಕೂಡ ನೂರ ಹತ್ತು ಕೋಟಿ ರೂಪಾಯಿ ಆ, ಯೋಜನೆ ಕೂಡ ಮುಗಿಯುವ ಹಂತದಲ್ಲಿದೆ..